Hello friends, ನಮಸ್ತೆ. Welcome to Padmavati kitchen and vlogs. ಇವತ್ತು ನಾನು Dhanurmaasa ದ ಪೂಜಾ ವಿಧಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ Dhanurmaasa ವು ಕಾರ್ತಿಕ ಮಾಸ ಮುಗಿದ ಮೇಲೆ ಮಾರ್ಗಶಿರ ಮಾಸದಲ್ಲಿ ಶಿವನು ದಕ್ಷಿಣಾಮೂರ್ತಿ ಪೂರ್ವದಲ್ಲಿ ಬಂದು ಎಲ್ಲರಿಗೂ ಜ್ಞಾನವನ್ನು ಕೊಡುತ್ತಾನೆ. ಈ ದ ಮಾರ್ಗಶಿರ ಮಾಸವನ್ನು ನಾವು Dhanurmaasa ಎಂದು ಆಚರಣೆ ಮಾಡುತ್ತೇವೆ. ಈ Dhanurmaasa ವು ಡಿಸೆಂಬರ್ ಹದಿನೇಳನೇ ತಾರೀಕಿನಂದು ಬಂದಿದೆ. ಸೂರ್ಯನಾರಾಯಣನು ಧನುರಾಶಿಯಲ್ಲಿ ಪ್ರವೇಶಿಸುವುದರಿಂದ ಈ ಮಾಸವನ್ನು Dhanurmaasa ಎಂದು ಕರೆಯಲಾಗುತ್ತದೆ. ಈ ಮಾಸದಲ್ಲಿ ನೇಮ ನಿಷ್ಠೆಯಿಂದ ಪೂಜೆ ಮಾಡಬೇಕು. ಸೂರ್ಯ ಅಂದರೆ ನಾಲ್ಕು ಐದು ಗಂಟೆಗೆ ಉದಯವಾಗುವ ಮುಂಚೆನೇ ಎದ್ದು ಮನೆ ತೊಳೆದು ಬಾಗಿಲನ್ನು ತೊಳೆದು ರಂಗವಲ್ಲಿಯಿಂದ ಅಲಂಕರಿಸಿ ಸ್ನಾನ ಮಾಡಿ ಪೂಜೆ ಮಾಡಬೇಕು. ಹಾಗೆ ನೈವೇದ್ಯವನ್ನು ಅರ್ಪಿಸಿ ವಿಷ್ಣು ಹಾಗೂ ಲಕ್ಷ್ಮಿಯ ಪೂಜೆ ಮಾಡಬೇಕು. ಈ ಮಾಸದಲ್ಲಿ ಮಾಡುವ ನೈವೇದ್ಯ ಹುಗ್ಗಿ ಅನ್ನ. ಇದನ್ನು ಅಕ್ಕಿ, ಬೆಲ್ಲ, ಹೆಸರು ಬೇಳೆ ಹಾಕಿ ಮಾಡುತ್ತಾರೆ. ಇದನ್ನು ಸಿಹಿ ಪೊಂಗಲ್ ಹಾಗೂ ಖಾರ ಪೊಂಗಲ್ ಎಂದು ಎರಡು ರೀತಿಯಾಗಿ ಮಾಡಬಹುದು. ಇದನ್ನು ವಿಷ್ಣುಗೆ ಅರ್ಪಿಸಿ ಪೂಜೆ ಮಾಡಬೇಕು. ಹಾಗೆ ಪೂಜೆ ಮಾಡುವ ಮೊದಲು ಸಂಕಲ್ಪ ಮಾಡಿ ಪೂಜೆ ಮನಸ್ಸಿನ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ವಿಷ್ಣು ದೇವನಲ್ಲಿ ಕೇಳಿಕೊಂಡು ಸಂಕಲ್ಪ ಮಾಡಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಒಂದು ತಿಂಗಳು ಅಥವಾ ಇಪ್ಪತ್ತೊಂದು ದಿನ, ಒಂಬತ್ತು ದಿನ ಅಥವಾ ಹನ್ನೆರಡು ದಿವಸ ಹಾಗೂ ಐದು ದಿನವಾದರೂ ಪೂಜೆಯನ್ನು ಮಾಡಬಹುದು. ಇಲ್ಲ ನಿಮಗೆ ತುಂಬ ತೊಂದರೆ ಇದೆ ಎಂದರೆ ಒಂದು ದಿನವಾದರೂ ಮಾಡಿದರೆ ತುಂಬ ಒಳ್ಳೆಯ ಫಲ ಸಿಗುತ್ತದೆ ಎಂದು ಹೇಳಬಹುದು. ಹಾಗೆ ಆಕಾಶದಲ್ಲಿ ನಕ್ಷತ್ರ ಇರುವಾಗಲೇ ಪೂಜೆ ಮಾಡಿ ಮುಗಿಸಿದರೆ ಒಳ್ಳೆಯದು. ಹಾಗೆ ವಿಷ್ಣು ಅಷ್ಟೋತ್ತರ, ಲಕ್ಷ್ಮೀ ಅಷ್ಟೋತ್ತರ ಹೇಳಿಕೊಂಡು ಪೂಜೆ ಮಾಡಬೇಕು. ನಂತರ ಮನೆಯಲ್ಲಿ ಪೂಜೆ ಮುಗಿದ ಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂಬತ್ತು ಎಳ್ಳು ಬತ್ತಿ ಹಚ್ಚಿ ನಂತರ ಅರಳಿಕಟ್ಟೆ ನಾಗರಕಲ್ಲಿಗೆ ನೀರು ಹಾಕಿ ಅರಿಶಿಣ ಕುಂಕುಮವಿಟ್ಟು ಪ್ರಸಾದ ಮಾಡಿಕೊಂಡು ಹೋಗಿದ್ದರೆ ಅದನ್ನು ಇಟ್ಟು ಪೂಜೆ ಮಾಡಿ ಒಂಬತ್ತು ಸುತ್ತು ಪ್ರದಕ್ಷಿಣೆ ಅರಳಿಕಟ್ಟೆಗೆ ಹಾಕಬೇಕು. ಅರಳಿಕಟ್ಟೆಗೆ ಪ್ರದಕ್ಷಿಣೆ ಹಾಕುವಾಗ ಮೂಲತಃ ಬ್ರಹ್ಮರೂಪಾಯ, ಮಧ್ಯತಃ ವಿಷ್ಣುರೂಪಾಯ, ಅಗ್ರತಃ ಶಿವರೂಪಾಯ ಎಂದು ಎಂದು ಸ್ತೋತ್ರವನ್ನು ಹೇಳಿಕೊಂಡು ಪೂಜೆ ಪೂರ್ಣಗೊಳಿಸಬೇಕು. ನಂತರ ಈ ಈ Dhanurmaasa ವನ್ನು ವ್ಯಾಪಾರದಲ್ಲಿ ತೊಂದರೆ, ಹಣಕಾಸಿನ ತೊಂದರೆ, ಮದುವೆ ವಿಳಂಬ, ಸಂತಾನ ಭಾಗ್ಯ, ವಿದ್ಯಾಭ್ಯಾಸದ ತೊಂದರೆ ಎಲ್ಲರೂ ಮಾಡಿದರೆ ತುಂಬ ಒಳ್ಳೆಯದು. Dhanurmaasa ದ ಬಗ್ಗೆ ನನಗೆ ತಿಳಿದಿರುವಷ್ಟು ನಿಮಗೆ ತಿಳಿಸಿ. ಹಾಗೆ ನಾಳಿನ ವಿಡಿಯೋದಲ್ಲಿ ಎಳ್ಬತ್ತಿ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. Thank you friends.